Bethamangala ನ್ಯೂಟೌನ್ನಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ನೂತನ ದೇವಾಲಯ ಪ್ರತಿಷ್ಠಾಪನಾ ಕಾರ್ಯಕ್ರಮ Oct five ಮತ್ತು ಆರರಂದು ನಡೆಯಲಿರುವ ಕುಂಭಾಭಿಷೇಕ ಮಹೋತ್ಸವಕ್ಕೆ ಭಕ್ತಾದಿಗಳಿಗೆ ಆಹ್ವಾನ ನೀಡಿದ ಮುಖಂಡರು. ಬೇತಮಂಗಲ ಹೊಸ ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ನೂತನ ದೇವಾಲಯ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಇದೇ ತಿಂಗಳು Oct five ಮತ್ತು ಆರರಂದು ನಡೆಯಲಿದ್ದು, ಈ ಮಹಾ ಕುಂಭಾಭಿಷೇಕ ಮಹೋತ್ಸವಕ್ಕೆ ಬೇತಮಂಗಲ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗುವಂತೆ ಮುಖಂಡರು ಆಹ್ವಾನ ನೀಡಿದರು. ಈ ಸಂದರ್ಭದಲ್ಲಿ ದೇವಾಲಯ ಸಮಿತಿಯ ರಾಮಚಂದ್ರಪ್ಪ, ಮುನಿಕೃಷ್ಣ, ವಿಜಯಕುಮಾರ್, ಚಂದ್ರಶೇಖರ್, ಓಂ ಸುರೇಶ್, ನಾರಾಯಣಸ್ವಾಮಿ, ಶ್ರೀನಿವಾಸ್, ಚಂದ್ರಪ್ಪ, ಬನ್ನಿ, ಶ್ರೀನಿವಾಸ್, ವೆಂಕಟೇಶ್, ಅನಿಲ್, ಶಿವಕುಮಾರ್, ರವಿ, ಶ್ರೀನಾಥ್ ನಾಸ್ತಿಕ್, ಪ್ರಶಾಂತ್, ದೇವರಾಜ್, ಚಂದು, ಸುಧಾಕರ್ ಸೇರಿದಂತೆ ಇತರರು ಇದ್ದರು.
ದಿನಾಂಕ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮತ್ತೆ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡು ದಿನ ನಮ್ಮ ಕುಲದೇವತೆ, ಗ್ರಾಮ ದೇವತೆ ಆದಂತ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಕುಂಭಾಭಿಷೇಕವನ್ನು ಭಾರಿ ವಿಜೃಂಭಣೆಯಿಂದ ಈ ಗ- ಈ ಗ್ರಾಮದಲ್ಲಿ ನಡೆಸ್ತಾ ನಡೆಸ್ತಾ ಇದ್ದೀವಿ. ಆದ್ರಿಂದ ಸುತ್ತಮುತ್ತ ಗ್ರಾಮಸ್ಥರು ಮತ್ತೆ ಈ ಏನು ಈ ಸುತ್ತಮುತ್ತ ಗ್ರಾಮಸ್ಥರು ಮತ್ತೆ ಈ ಗ್ರಾಮದಲ್ಲಿರ್ತಕ್ಕಂಥವ್ರು ವಿಶೇಷವಾಗಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಕುಲಬಾಂಧವರಲ್ಲಿ ಮತ್ತೆ ನಮ್ಮ ಈ ಗ್ರಾಮದ ಪರವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ.
ದೇವಸ್ಥಾನ ಗೆಲ್ಬೇಕು ಅಂತ ನಾವು ನಾವು ಊರಲ್ಲೆಲ್ಲ ಊರಿನಲ್ಲೆಲ್ಲ ಸೇರ್ಕೊಂಡು ತುಂಬಾ ಎರಡು ಮೂರು ಸಲ ಮಾತಾಡಿದ್ದೀವಿ. ಆಮೇಲೆ ದೇವಸ್ಥಾನ ಏನೋ ತುಂಬಾ ಲೇಟ್ ಆಗ್ತಾನೆ ಇತ್ತು. ಇವಾಗ ದೇವರು ಬುದ್ಧಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ತುಂಬಾ ಇದು ಮಾಡಿ.
ಅತಿಥಿಗಳಾಗಿ ಮೊನ್ನೆ ರೂಪಕಲಾ ಶಶಿಧರ್ ಮೇಡಮ್ ಅವರು, ಮತ್ತೆ ಗೋವಿಂದ ಗೌಡ ಸಾಹೇಬ್ರು, ಮತ್ತೆ ವೈ ಸಂಪಂಗಿ ಸಾಹೇಬ್ರು, ಮತ್ತೆ ನಮ್ಮ ಆನೇಕಲ್ ಶಿವಣ್ಣ ಎಂ ಎಲ್ ಎ ಅವರು ಅವರು ಬರ್ತಾರೆ, ಮತ್ತೆ ಎಕ್ಸ್ ಎಕ್ಸ್ ಎಂ ಪಿ ಮುನ್ಸಾಮಣ್ಣ ಅವ್ರು ಬರ್ತಾರೆ, ಎಸ್ ಎನ್ ನಾರಾಯಣ ಸ್ವಾಮಣ್ಣ ಅವ್ರು ಬರ್ತಾರೆ. ಎಷ್ಟು ಜನ?
ಸುಮಾರು ಎಷ್ಟು ಭಕ್ತಾದಿಗಳು ಸೇರ್ಬೋದು?
ಸುಮಾರು ಒಂದು ಮೂರಿಂದ ನಾಲ್ಕು ಸಾವಿರ ಜನ ಸೇರ್ತಾರೆ.
ಎಲ್ಲರೂ ಬರ್ಬೇಕು.
ಎಲ್ಲರೂ ಬರ್ತಾರೆ, ಆದಷ್ಟು ಎಲ್ಲರೂ ಭಾಗವಹಿಸ್ಬೇಕು ಅಂತ ಹೇಳಿದ್ವಿ. ಈಗಾಗಲೇ ಎಲ್ರಿಗೂ ಹೇಳಿದ್ದೀವಿ.
ಎಲ್ಲ ಈ ಗ್ರಾಮಸ್ಥರಿಗೆ ಒಳ್ಳೇದಾಗ್ಲಿ. ಹಾಗೂ ಐದು ಆರು ಇದು ಇದೇ ತಿಂಗಳ ಹತ್ತನೇ ತಿಂಗಳಲ್ಲಿ ಏನು ಕುಂಭಾಭಿಷೇಕ ಇದೆ, ಪೂಜೆ ನಡೆಯಲಿದೆ. ವಿಶೇಷವಾಗಿ ಎಲ್ಲಾರು ಈ ಗ್ರಾಮದಲ್ಲೆಲ್ಲ, ಇಡೀ ತಾಲೂಕಲ್ಲಿ ಎಲ್ಲಾರು ಬಂದು ತಾಯಿ ಆಶೀರ್ವಾದ ಪಡೀಬೇಕಂತ ನಾನು ಕೇಳ್ಕೊಂತೀನಿ.
ಇದೇ ತಿಂಗಳು ಐದನೇ ತಾರೀಕು ಮತ್ತು ಆರನೇ ತಾರೀಕು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕವನ್ನು ಏರ್ಪಡಿಸಲಾಗಿದೆ.
ಈ ಬೆ- Bethamangala ಗ್ರಾಮದ ಎಲ್ಲ ಪ್ರತಿಯೊಬ್ಬ ಆ, ಭಕ್ತಾದಿಗಳು ದಯವಿಟ್ಟು ಈ ಪೂಜೆಗೆ ಪಾತ್ರ ಪಾತ್ರರಾಗಬೇಕು ಹಾಗೂ ದೇವರ ಕೃಪೆಗೆ ಪಾತ್ರರಾಗಬೇಕು ತಮ್ಮಲ್ಲಿ ಕಳಕಳಿಯ ಮನವಿ.
ನಾವು ಅದು ಇದೆಲ್ಲ ಮಾಡ್ಬೇಕು ಅಂದ್ರೆ ಯಾವ ಕಾರಣದಿಂದ ಇದಾಗಿಲ್ಲ. ಅದಕ್ಕೋಸ್ಕರ ಅದು ಇದು ಮಾಡ್ಬಿಟ್ಟಿದ ತಕ್ಷಣ ಅದನ್ನು ಇದ್ ಮಾಡಿ ಊರ್ನೆಲ್ಲ ಅನುಕೂಲ ಮಾಡ್ಕೊಡ್ಬೇಕು ಅಂತ ಒಂದು ಕೋರಿಕೆ.